ಮಾನ್ಯ ಬಂಧುಗಳೇ, ಬಳ್ಳಾರಿಯ ವಿಮ್ಸ್ ಆಸ್ಪತ್ರೆಯಲ್ಲಿ ಕಳೆದ ವಾರ ಐದು ಜನ ಬಾಣಂತಿಯರು ತೀರ್ಕೊಂಡು ಹೋದ ದೊಡ್ಡ ಘಟನೆ ಆಗಿತ್ತು. ಇಡೀ ರಾಜ್ಯ ಆ ಘಟನೆಯನ್ನ ಈ ಸರ್ಕಾರದ ಫೇಲೂರು ಅಂತಕ್ಕಂಥದ್ದನ್ನ ಆವತ್ತೇ ಮಾತಾಡ್ತಿದ್ರು. ಅದಾದ ನಂತರ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಅಶೋಕ್ರವರು ಭೇಟಿ ಕೊಟ್ಟಿದ್ರು. ಅಲ್ಲಿನ ಎಲ್ಲ ವಿಚಾರಗಳನ್ನ ತಮ್ಮ ಗಮನಕ್ಕೆ ಅವರು ಕೂಡ ತಂದಿದ್ರು. ನಾನು ಕೂಡ ಹಲವು ವಿಚಾರಗಳನ್ನ ತಮಗೆ ಹೇಳಿದ್ದೆ. ಈ ಸರ್ಕಾರ ನಿದ್ದೆ ಮಾಡುವ ಸರ್ಕಾರ, ಭ್ರಷ್ಟಾಚಾರ ಬಿಟ್ಟು ಅವ್ರಿಗೆ ಏನೂ ಬೇಕಾಗಿಲ್ಲ. ಮುಖ್ಯಮಂತ್ರಿಗಳು ದೇಶದಲ್ಲಿ ಇಡೀ ರಾಜ್ಯದಲ್ಲಿ ರಸ್ತೆಗಳೆಲ್ಲ ಗುಂಡಿಗಳು ಬಿದ್ದಿದೆ, ಅದನ್ನ ಮುಚ್ಚಿರಿ ಅಂತೇಳಿ ಕೋರ್ಟ್ ಆದೇಶ ಮಾಡ್ತದೆ. ಇವರು ಭ್ರಷ್ಟಾಚಾರದ ಗುಂಡಿಗಳನ್ನು ಮುಚ್ಕೊಳ್ಳಿಕ್ಕೆ ಹಾಸನದಲ್ಲಿ ಹೋಗಿ ಭಾಷಣ ಮಾಡ್ತಾರೆ, ನಮ್ಮನ್ನು ಯಾರು ಏನು ಮಾಡಕ್ಕಾಗೋದಿಲ್ಲ ಅಂತ. ಬಳ್ಳಾರಿಯಲ್ಲಿ ಹೆಣ್ಣು ಮಕ್ಕಳ ಈ ರೀತಿ ಮಾರಣ ಹೋಮ ಆಗ್ತಾ ಇದ್ರೆ ಅವರ ಬಗ್ಗೆ ಸ್ವಲ್ಪನೂ ಕಾಳಜಿ ಇಲ್ಲ ನಿಮಗೆ. ಹೋದ ವಾರ ಆಗಿದ್ದಲ್ಲದೆ ನಿನ್ನೆ ಮತ್ತೆ ಮರುಕಳಿಸಿದೆ ಅದೇ ಆಸ್ಪತ್ರೆಯಲ್ಲಿ. ನಿಮಗೆ ಅದೇ ಈ ಪರಿಸ್ಥಿತಿ ಆಗಬಾರ್ದು ಅಂದ್ರೆ ಕೊನೆ ಪಕ್ಷ ನಿಮ್ಮಿಂದ ತಡೀಲಿಕ್ಕೆ ಸಾಧ್ಯ ಇಲ್ಲ ಅಂದ್ರೆ ಆಸ್ಪತ್ರೆಯನ್ನೇ ಮುಚ್ಚಿಬಿಡಿ. ಇದೇನಾ ನೀವು ಹೆಣ್ಣು ಮಕ್ಕಳ ಬಗ್ಗೆ ತೋರಿಸ್ತಕ್ಕಂಥ ಗೌರವ? ಹಸು ಕಂದ ಕೂಡ ನಿನ್ನೆ ತೀರ್ಕೊಂಡಿದೆ, ಅದರ ಬಗ್ಗೆ ನಿಮಗೆ ಗಮನ ಇಲ್ಲ. ಸಮಾವೇಶಗಳು, ಕುರ್ಚಿ ನೀವು ಯಾವಾಗ ಬಿಡ್ತೀರಿ, ಕುರ್ಚಿ ನನಗೆ ಯಾವಾಗ ಕೊಡ್ತೀರಿ, ಒಪ್ಪಂದ ಆಗಿದೆ, ಏ ಒಪ್ಪಂದ ಆಗೇ ಇಲ್ಲ, ಇದ ನಿಮ್ಮ ಸರ್ಕಾರದ ಆಡಳಿತ. ನಿಮಗೇನಾದ್ರೂ ಮಾನ ಮರ್ಯಾದೆ ಇದೆಯನ್ರಿ? ಮಾನ ಮರ್ಯಾದೆ ಇದ್ದಿದ್ರೆ ಇದೆಲ್ಲ ನೋಡ್, ಇದನ್ನೆಲ್ಲ ಗಮನಿಸ್ತಾ ಇದ್ರಿ. ನೀವು ಆಡಳಿತ ಮಾಡಕ್ ಬಂದಿರೋರು ಸುಳ್ಳು ಪಳ್ಳು ಹೇಳಿ ಅಧಿಕಾರ ಗಿಟ್ಟಿಸಿ ಬಂದಿಲ್ಲಿ ಕುಳಿತು ಇವತ್ತು ಜನರ ಮಾರಣ ಹೋಮ ಮಾಡ್ತಾ ಇದ್ದೀರಿ. ರಾಜ್ಯದಲ್ಲಿ ಭ್ರಷ್ಟಾಚಾರದಲ್ಲಿ ಕೂಪದಲ್ಲಿ ಮುಳುಗಿ ಹೋಗಿದ್ದೀರಿ. ಜನ ಏನ್ ಬೇಕಾದ್ರೂ ಮಾತಾಡ್ಕೊಂಡ್ಲಿ, ನಾವು ಸೊಪ್ಪು ಹಾಕೋದಿಲ್ಲ. ಇದು ನಿಮ್ಮ ವಾದ.
ಒಂದು ಇವತ್ತೊಂದು ದಿವಸ ಮಾಫಿಯಾ ನಡೀತಾ ಇದೆ. ಔಷಧಿಗಳು ಕೊಳ್ಳುವಲ್ಲಿ ಕಾಂಟ್ರಾಕ್ಟು, ಟೆಂಡರ್ಗಳನ್ನು ಕೊಡದೇನೆ ಮಾಡ್ತಕ್ಕಂಥದ್ದು, ದನ ಕರುಗಳಿಗೆ ಕೊಡ್ತಕ್ಕಂಥ ಔಷಧಿಗಳನ್ನ ಜನರ ಮೇಲೆ ಪ್ರಯೋಗ ಆಗ್ತಾ ಇದೆ. ಇವೆಲ್ಲ ನಿಮ್ಮ ಪಾಪದ ಕೊಡ ತುಂಬುತ್ತಾ ಇದೆ ಅಂತಕ್ಕಂಥದ್ದನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ. ಮಾನ್ಯ ಮುಖ್ಯಮಂತ್ರಿಗಳೇ, ಮೊದಲು ನೀವು ನೇಮಕ ಮಾಡಿರ್ತಕ್ಕಂಥ ಆರೋಗ್ಯ ಸಚಿವರು ಅವರ ಆರೋಗ್ಯ ಕಾಪಾಡ್ಕೊಳ್ಳಿ. ಅವರನ್ನ ಮೊದಲು ಉಚ್ಚಾಟನೆ ಮಾಡಿ. ಒಬ್ಬ ಆ ಡಿಪಾರ್ಟ್ಮೆಂಟ್ ಅನ್ನ ನಡೆಸಲಿಕ್ಕೆ ಯೋಗ್ಯರನ್ನ ತನ್ನಿ, ಅಯೋಗ್ಯರನ್ನ ತಂದಲ್ಲಿ ಕೊಡಿಸಿ ಜನರ ಪ್ರಾಣ ತೆಗೆಯಬೇಡಿ. ಇವತ್ತಿನ ದಿವಸ ಇಷ್ಟೆಲ್ಲ ಹೇಳಿದ್ರು ಕೂಡ ಇವತ್ತಿನವರೆಗೆ ಜಿಲ್ಲಾ ಮಂತ್ರಿ ಆಗ್ಲಿ ಅಥವಾ ಆರೋಗ್ಯ ಸಚಿವರು ಆಗ್ಲಿ ಬಳ್ಳಾರಿಗೆ ಭೇಟಿನೇ ಕೊಟ್ಟಿಲ್ಲ. ಊರು ತುಂಬಾ ಎಲ್ಲ ಬಾಯಿ ಪಡ್ಕೊಳ್ತಿದ್ರು ಕೂಡ ಇವರು ಕಲೆಕ್ಷನ್ ನಲ್ಲಿ ಕುಳಿತಿದ್ದಾರೆ, ಮಾಫಿಯಾಗಳ ಜೊತೆಯಲ್ಲಿ ಕೈ ಜೋಡಿಸಿದ್ದಾರೆ. ಇವತ್ತು ಟೆಂಡರ್ಗಳು ಹಾಕೋದ್ರಲ್ಲಿ ಇರ್ಬೋದು, ಯಾರನ್ನ ನೀವು ಬ್ಲಾಕ್ ಲಿಸ್ಟ್ ಮಾಡಬೇಕಾಗಿತ್ತು ಅವರನ್ನ ಒಂದು ತಿಂಗಳಿಗೆ ದೂರ ಇಡ್ತೀರಿ. ವ್ಯವಹಾರ ಸರಿ ಹೋದ ಮೇಲೆ ಕುದಿರದ ಮೇಲೆ ಮತ್ತೆ ಅವರಿಂದಲೇ ಪರ್ಚೇಸ್ ಮಾಡ್ತೀರಿ. ಹಿಂಗೆಲ್ಲ ಮಾಡ್ತಾ ಇರೋದ್ರಿಂದಲೇ ಈ ಸರ್ಕಾರಕ್ಕೆ ದುಡ್ಡು ಬಿಸಾಕಿದ್ರೆ ಏನ್ ಬೇಕಾದ್ರೂ ಮಾಡಬಹುದು ಅಂತಕ್ಕಂಥ ಲಘುವಾದ ವಿಚಾರ ಇವತ್ತು ಎಲ್ಲರಿಗೂ ಗೊತ್ತಾಗಿದೆ ಕಾಂಟ್ರಾಕ್ಟರ್ಗಳಿಗೆ. ಆ ಕಾರಣದಿಂದಲೇ ಇವತ್ತು ಜನರ ಮಾನ ಪ್ರಾಣ ಹೋಗ್ತಕ್ಕಂಥ ಪರಿಸ್ಥಿತಿ ಈ ರಾಜ್ಯದಲ್ಲಿ ಉದ್ಭವ ಆಗಿದೆ. ಮುಖ್ಯಮಂತ್ರಿಗಳು ಸೀರಿಯಸ್ ಆಗಿ ತಗೋಬೇಕು. ಮುಖ್ಯಮಂತ್ರಿಗಳೇ ಬಳ್ಳಾರಿ ಆಸ್ಪತ್ರೆಗೆ ಭೇಟಿ ನೀಡಬೇಕು, ಜನರ ಕಷ್ಟಗಳನ್ನು ಕೇಳಬೇಕು. ಈಗ ಯಾರ್ಯಾರು ತೀರ್ಕೊಂಡಿದ್ದಾರೆ ಅವರ ಫ್ಯಾಮಿಲಿಗಳಿಗೆ ಸರ್ಕಾರ ಮಾಡಿದ ತಪ್ಪಿಗೆ ಕ್ಷಮೆ ಯಾಚಿಸಿ ಒಂದೊಂದು ಕೋಟಿ ರೂಪಾಯಿಗಳನ್ನ ಪರಿಹಾರವನ್ನ ಆ ಕುಟುಂಬಗಳಿಗೆ ಕೊಡಬೇಕು ಅಂತೇಳಿ ಕೂಡ ನಾನು ಆಗ್ರಹ ಪಡಿಸ್ತೇನೆ. ಇಲ್ಲ ಅಂತಂದ್ರೆ ಉಗ್ರ ಹೋರಾಟವನ್ನ ಭಾರತೀಯ ಜನತಾ ಪಕ್ಷದ ಮೂಲಕ ನಾವು ಮಾಡಬೇಕಾಗ್ತದೆ ಅಂತಕ್ಕಂಥ ಎಚ್ಚರಿಕೆಯನ್ನು ಕೂಡ ಕೊಡ್ಲಿಕ್ಕೆ ಬಯಸ್ತೇನೆ.
ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಹೇಳೋರೆ, ನಾನು ರಾಜೀನಾಮೆ ಕೊಡೋದಕ್ಕೆ ಸಿದ್ಧ, ಅವರು ಲೋಕಾಯುಕ್ತ ತನಿಖೆಗಾದ್ರು ಆಗ್ರಹ ಮಾಡಲಿ, ಬಿಜೆಪಿ ಅವರು ಏನಾದ್ರು ಮಾಡಲಿ, ವರದಿ ಬರಲಿ ಅಂತ ಹೇಳ್ತಾ ಇದ್ದಾರೆ. ವರದಿ ಬರಲಿ.
ಯಾಕೆ ವರದಿ ವರದಿಯಲ್ಲಿ ನಾಳೆ ನೀವು ಮುಚ್ಚಾಕ್ಬಿಡ್ತೀರಿ, ಎಸ್ ಐ ಟಿ ಕೊಡ್ತೀರಿ ಅಥವಾ ಯಾವುದೋ ಒಂದು ಸಂಸ್ಥೆಗೆ ಕೊಡ್ತೀರಿ. ಏ ವರದಿಯಲ್ಲಿ ಏನು ಇಲ್ಲ ಅಂತ ಅವರು ಕೊಟ್ರೆ ನೀವು ಇನ್ನೊಂದಷ್ಟು ಜೀವಗಳನ್ನ ತೆಗಿಬೇಕಂತಿದ್ದೀರಾ? ದಿನೇಶ್ ಗುಂಡೂರಾಯರೇ, ನಿಮಗೆ ಯಾವ ಯೋಗ್ಯತೆ ಇದೆ ಈ ಆರೋಗ್ಯ ಇಲಾಖೆಯನ್ನ ನೀವು ನಡೆಸಲಿಕ್ಕೆ? ನೀವೇನ್ ಡಾಕ್ಟರ್ ಇದ್ದೀರಿ? ಮೆಡಿಸಿನ್ ಬಗ್ಗೆ ಗೊತ್ತಿದೆ ನಿಮಗೆ?
ಎಂತ ಸರ್ಕಾರ ಇದ್ರಿ? ವಿದ್ಯಾಮಂತ್ರಿಗೆ ಕನ್ನಡನೇ ಬರಲ್ಲ. ಯಾರು ಇಂಜಿನಿಯರಿಂಗ್ ಮಾಡಿರೋ ಇನ್ನೊಂದಕ್ಕೆ ಏನಕ್ಕೂ ಹಾಕ್ತೀರಿ, ಡಾಕ್ಟರ್ ಮಾಡಿರೋರ್ನ ಬೇರೆ ಏನಕ್ಕೂ ಹಾಕ್ತೀರಿ, ಏನು ಗೊತ್ತಿಲ್ದಿದ್ದವನ್ನ ಡಾಕ್ಟರ್ ಮಾಡೋ ಕೆಲ್ಸಕ್ಕೆ ನೇಮಿಸ್ತೀರಿ. ಎಂತ ಎಂತ ದುರ್ದೈವ ಈ ಸರ್ಕಾರ, ಈ.